ನಮಸ್ಕಾರ ಕರ್ನಾಟಕದ ನಾಡಿ ಸಮಸ್ತ ಜನತೆಗೂ ಎಲ್ಲರೂ ಹೆಂಗದ್ರಿ? ನಾವಂತ ಆರಾಮದೀವ್ರಿ. ಎಲ್ರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬರ್ರಿ ನಮ್ಮ ವಿಡಿಯೋದಾಗ ಇವತ್ತಿನ ಬ್ಲಾಗ್ದಾಗ ಏನೇನು ಆಯಿತು ಅಂತೇಳಿ ನೋಡ್ಕೊಂಬರಾಮು. ಅಲ್ಲಿ ಹಿಂದೆ ಗೋಡೆದು ಒಂದು ಸ್ವಲ್ಪ ಕಲರ್ ಎಲ್ಲ ಇದು ಆಗಿಬಿಟ್ಟದ್ರೆ, ಆಮೇಲೆ ನಾಗೇಶನ ಚಿತ್ರ ಒಂದು ತೆಗ್ದಿದ್ದೇವಲ್ಲ, ಹಾಗಾಗಿ ಹೊಸ ಸೀರೆ ಇತ್ತು, ಸೀರೆ ಹಾಕಿನಿ ಹಿಂದಿನ ಸೈಡ. ಮತ್ತು ಎರಡು ಗಣಪತಿ ಅದಾವು, ಹೋದ ವರ್ಷದೊಂದು ಈ ವರ್ಷದೊಂದು. ಹೋದ ಸಾರಿ ನಾ ಪ್ರೆಗ್ನೆಂಟ್ ಇದ್ದ ಸಲುವಾಗಿ ವಿಸರ್ಜನೆ ಮಾಡಲಿಲ್ಲ, ಮಾಡಬಾರ್ದು ಮನೆಯವ್ರು ಗರ್ಭಿಣಿಯರು ಯಾರಾದರೂ ಇದ್ರು ಅಂತೇಳಿ ಹಾಗೆ ಇಟ್ಟಿದ್ದೆವು. ಈಗ ಎರಡು ಪೂಜೆ ಮಾಡ್ಬೇಕ್ರಿ ಎರಡು ಗಣಪತಿಗೆ. ಹಿಂದೆ ಈ ರೀತಿಯಾಗಿ ಸೀರೆ ಹಾಕೀನ್ರಿ, ಇದು ಹೊಸದದ. ಕೆಳಗಡೆ ಬ್ಲೌಸ್ ಪೀಸ್ ಹಾಕಿನ್ರಿ, ಹಾಕಿದ್ರು ಆದ್ರೆ ಗಣಪತಿ ಹಾಗೆ ಕೂಡಿಸ್ಬಾರ್ದು. ಹಾಗಾಗಿ ಇಲ್ಲಿ ಅಕ್ಕಿ ಹಾಕ್ಲಿಕತ್ತೀನಿ. ಅಕ್ಕಿ ಎರಡು ಸೈಡು ಎರಡು ಎರಡು ಸಾರಿ ಹಾಕಿ ಹಚ್ಚಿಕೊಂಡು ಇಚ್ಚಿಕೊಂಡು ಒಂದು ರೌಂಡ್ ಶೇಪ್ ಮಾಡಿ ಅದ್ರಾಗ ಓಮ್ ಅನ್ನೋ ಅಕ್ಷರರೇ ಬರಿಬೇಕು, ಅಥವಾ ಇಲ್ಲಂದ್ರೆ ಅಷ್ಟದಳದಗತ್ಲೆ ಬೆರಳಲೆ ಮಾಡಬೇಕು. ಅದನ್ನು ಬರ್ದಾದ್ಮೇಲೆ ಆಮೇಲೆ ಗಣಪತಿ ಅದ್ರ ಮ್ಯಾಗ ಕೂರಿಸ್ಬೇಕ್ರಿ. ಇಲ್ಲಂದ್ರೆ ಮತ್ತೆ ಮಣಿ ಏನಾದರೂ ಬೇರೆ ಇದ್ದು ಅಂದ್ರೆ ಇಡ್ಲಿಕ್ಕೆ ಬರ್ತದ. ಮಣಿ ಏನಿಲ್ಲ, ಇರೋದು ಟೇಬಲ್ನು ಇದು ಸಣ್ಣದದ, ಭಾಳ ದೊಡ್ಡದಿಲ್ಲ. ಇಷ್ಟೇ ಟೇಬಲ್ ಮ್ಯಾಗ ಎರಡು ಗಣಪತಿ ಕೂಡಿಸಿ ಪೂಜೆ ಮಾಡಬೇಕು. ನಾನಿಲ್ಲಿ ಓಮನ್ನ ಅಕ್ಷರ ಬರ್ಲಿಕತ್ತೀನಿ ರೀ. ಬೇಕಂದ್ರೆ ಅಷ್ಟದಳ ಕಮಲದಗತ್ಲೆ ಆ ರೀತಿನೂ ಮಾಡ್ಕೋಬೋದು. ನಾ ಹಾಗೇನು ಮಾಡಿಲ್ಲ, ಓಮನ್ನ ಅಕ್ಷರ ಬರ್ದೀನಿ, ನಡೀತದ. ಹಿಂಗೂ ಮಾಡಿದ್ರು ನಡೀತದ. ಎಲ್ಲರ ಮನ್ಯಾಗ ಒಂದೇ ಥರ ಪದ್ಧತಿ ಇರಂಗಿಲ್ಲ, ಎಲ್ಲರ ಮನ್ಯಾಗ ಒಂದೊಂದು ಬೇರೆ ಬೇರೆ ಡಿಫ್ರೆಂಟ್ ಪದ್ಧತಿ ಇರ್ತದ. ನಮ್ಮ ಗಣಪತಿ ನೋಡ್ರಿ, ಇಲ್ಲಿ ಗುಲಾಬಿ ಕಲರ್ ಏನು ಕಾಣಿಸ್ಲಿಕತ್ತದಲ್ಲ ಆ ಗಣಪತಿ ಈ ಸಾರಿ ತಂದಿದ್ದು. ಮತ್ತು ಹಳದಿ ಕಲರ್ ಗಣಪತಿ ಏನದಲ್ಲ ಅದು ಹೋದ ಸಾರಿ ತಂದಿದ್ದು. ಆಯಿ ಕುಂಕುಮ ಹಚ್ಚಿ ಹಚ್ಚಿ ಗಣಪತಿದು ಮೂಗೆಲ್ಲ ಕರ್ಗಾಗಿಬಿಟ್ಟದ, ಅಷ್ಟು ಹಚ್ಚಿಬಿಟ್ಟಾಳ. ಏಕೆ ನೀರಾಗಿ ಅದಕ್ಕೆ ಕುಂಕುಮ ಹಚ್ಚಿ ದಿನ ಪೂಜೆ ಮಾಡಿರೋದ್ರಿಂದ ಒಂದು ಸ್ವಲ್ಪ ಅದ್ರ ಕಲರ್ ಚೇಂಜ್ ಆಗ್ಯದ ನೋಡ್ರಿ. ಬ್ಲೌಸ್ ಪೀಸ್ ತೊಗೊಂಡೀನಿ ರೀ, ಈ ತಿರಿ ನೀಲ್ಗಿ ಮಾಡಿ ಕಟ್ಟಿಟ್ಕೊಂಡಿನಿ. ಯಾಕಂತಂದ್ರೆ ಮ್ಯಾಗ ತಲೆ ಮ್ಯಾಗ ಹಾಕ್ಬೇಕಂತ ಹೇಳಿದ್ರು ಬ್ಲೌಸ್ ಪೀಸ್. ಆದ್ರೆ ನಾ ಬಂದನ ಹಿಡಿದು ಇದೇ ರೀತಿಯಾಗಿ ಮಾಡ್ಲಕತ್ತೀನಿ. ಅಂದ್ರೆ ಪೇಟಾದಗತ್ಲೆ ಕಾಣಿಸ್ತದೆ. ಈ ರೀತಿಯಾಗಿ ನಿಲ್ಗಿ ಮಾಡಿ ಒಂದು ದಾರ ತೊಗೊಂಡು ಸುತ್ಕೊಂಡಿಟ್ರೆ ಎರಡು ಗಣಪತಿಗೆ ಇವೆರಡು ಹಾಕ್ತೀನಿ ರೀ. ಅಂದ್ರೆ ಗ್ರೀನ್ ಕಲರ್ದು ಗುಲಾಬಿ ಕಲರ್ ಗಣಪತಿ ಅದನ್ನ ಅವರಿಗೆ, ಆಮೇಲೆ ಗುಲಾಬಿ ಕಲರ್ ಬ್ಲೌಸ್ ಪೀಸ್ ಇದ್ದದ್ದು ಹಳದಿ ಕಲರ್ ಗಣಪತಿಗೆ ಹಾಕ್ತೀನಿ. ಗಣಪತಿ ಬಣ್ಣದ್ದೇ ಅದಕ್ಕೆ ಬ್ಲೌಸ್ ಪೀಸ್ ಆದ್ರೆ ಎದ್ದು ಕಾಣಂಗಿಲ್ಲ ರೀ. ಒಂದು ಸ್ವಲ್ಪ ಅದಕ್ಕೆ ಇರೋ ಕಲರ್ ಆಮೇಲೆ ಮತ್ತೆ ಬೇರೆ ಬ್ಲೌಸ್ ಪೀಸ್ ಕಲರ್ ಬೇರೆ ಆಗಿರಬೇಕು, ಅಂದ್ರೆ ಚಂದ ಕಾಣಿಸ್ತದ. ಇಲ್ಲಿ ವಿಡಿಯೋ ಸಂಸ್ಕೃತಿ ಮಾಡ್ಲಕತ್ತಾಳ, ಆಕೆಗೆ ಚಂದ ವಿಡಿಯೋ ಮಾಡಕ್ಕೆ ಬರಂಗಿಲ್ಲ ರೀ. ಮ್ಯಾಗೊಮ್ಮೆ ಕೆಳಗೊಮ್ಮೆ ಮಾಡ್ಲಕತ್ತಾಳ, ಚಂದ ಕಾಣಿಸಲ್ಲಾಗ್ಯದ ಅಷ್ಟೊಂದೇನು. ಈ ರೀತಿಯಾಗಿ ಎರಡು ಎರಡು ಜಂಪರ್ ಪೀಸ್ಗಳನ್ನು ನಿಲ್ಗಿ ಕಟ್ಟೇನು ಇಟ್ಟಿರ್ತೀವಲ್ಲ ಅದನ್ನು ಈಗ ಮ್ಯಾಗ ಇದು ಪೇಟದ್ದು ಏನು ನಿಲ್ಗಿ ಬರ್ತಾವಲ್ಲ, ಪೇಟ ರೆಡಿಮೇಡ್ ಪೇಟ ಹಾಕಿದಾಗ ಆ ರೀತಿಯಾಗಿ ಮ್ಯಾಗ ನಿಲ್ಗಿ ಬರಬೇಕು, ಒಂದು ದಾರ ತೊಗೊಂಡು ಕಟ್ಟಿರಬೇಕು. ಈ ರೀತಿಯಾಗಿ ಎರಡು ದೇವರಿಗೆ ಹಾಕ್ಬೇಕ್ರಿ ಪೇಟದ ಥರ. ನಾನು ಪೂಜೆದೆಲ್ಲ ರೆಡಿ ಮಾಡ್ಕೊಳ್ಳೋತನ ಆಯಿ the Hoogar ಮನೆಗೆ ಹೋಗಿ ಹೂವಿನ ಹಾರ ತೊಗೊಂಡು ಬಂದಿದ್ದಳ್ರಿ. ಎರಡು ಸಣ್ಣ ಸಣ್ಣ, ಅಂದ್ರೆ ಗಣಪತಿ ಏನು ಭಾಳ ದೊಡ್ಡ ಇಲ್ಲ, ಭಾಳ ಸಣ್ಣ ಅದಾವು. ಹಾಗಾಗಿ ಒಂದು ನಾಲ್ಕು ಹೂವು ಹಾಕಿದ್ರೆ ಒಂದು ಹಾರ ಆಗಿಬಿಡ್ತದ.
ಗಣಪತಿಗೆ ಈ ರೀತಿಯಾಗಿ ಎಲ್ಲ ರೆಡಿ ಮಾಡಿ ಇಟ್ಟೀನಿ. ಇನ್ನು ಪೂಜೆ ಮಾಡೋದು ಅಷ್ಟೇ ಉಳ್ದದ. ಅದು ಒಂದು ಸ್ವಲ್ಪ ಹಳಿ ಗಣಪತಿದು ಮುಖಕ್ಕೆ ಒಂದು ಸ್ವಲ್ಪ ಕಪ್ಪು ಕಲರ್ ಕಾಣಿಸ್ದಂಗೆ ಆಗ್ಲಕತ್ತದ. ಹಳಿದದಲ್ಲ ಅದು ಗಣಪತಿ, ಒಂದು ಸ್ವಲ್ಪ ಆಯಿ ನೀರಾದ ಹಚ್ಚಿ ಕುಂಕುಮದ ಹಚ್ಚಿ ಕಲರ್ ಇದಾಗಿಬಿಟ್ಟದ. ಈಗೆಲ್ಲ ರೆಡಿ ಮಾಡ್ಕೊಂಡೀನಿ ರೀ. ಇನ್ನೇನು ಪೂಜೆ ಮಾಡ್ಬೇಕು ನಾನು, ಪೂಜೆ ಇಟ್ಟು ಸ್ಟಾರ್ಟ್ ಮಾಡ್ತೀನಿ ರೀ ಈಗ. ಆಮೇಲೆ ಇದು ಒಂದು ಸ್ವಲ್ಪ ಟೇಬಲ್ನು ಸಣ್ಣದದಲ್ಲ, ಹಿಡ್ಲಿಕ್ಕೆ ಗಾವ್ ಇಲ್ಲ, ಸಣ್ಣದದ ಎಲ್ಲ ಒಂದ್ರದಾಗೆ ಹಿಡ್ಸಂಗಿಲ್ಲ.
ಇಲ್ಲಿ ಕಿಟಕಿ ಒಂದು ಸ್ವಲ್ಪ ತೆರೆದು ಬಿಟ್ರೆ ದೀಪ ಎಲ್ಲ ಶಾಂತ ಆಗಿಬಿಡ್ತದ್ರಿ.
ಬೇರೆ ದೊಡ್ಡದು ಒಂದು ಟೇಬಲ್ ಆಗಿತ್ತಂದ್ರೆ ಚಂದ ಅನಿಸ್ತಿತ್ತು.
ಹಿಂದಿನ ಸೈಡಿಂದ ಗಾಳಿ ಬರ್ಲಿಕತ್ತದ, ಹಾಗಾಗಿ ಒಂದು ಕಿಟಕಿ ಅಷ್ಟೇ ತೆಗ್ದೀನಿ, ಅಷ್ಟು ವಿಡಿಯೋ ಕ್ಲಿಯರಾಗಿ ಬರವಲ್ತು.
ಶರಣು ನಿನಗೆ ಶರಣು ವಿನಾಯಕ ಶರಣು ನಿನಗೆ ಶರಣು ವಿನಾಯಕ ವಿನಾಯಕ ವಿದ್ಯಾದಾಯಕ ದೇವ, ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ ಶರಣು ನಿನಗೆ ಶರಣು.
ಆದರೂ ಹಾಗೆ ಮಾಡ್ಲಿಕತ್ತೀನಿ. ಆಮೇಲೆ ಲೈಟ್ ಅದಾವು, ಆದರೂ ಒಂದು ಸ್ವಲ್ಪ ಡಿಮ್ ಅದ ಅನ್ನಿಸ್ತದ, ಸರಿಯಾಗಿ ಕಾಣಿಸವಲ್ಲಾಗ್ಯದ ವಿಡಿಯೋದಾಗ.
ಪಾಶಾಂಕುಶಧರ ಮೂಷಿಕ ವಾಹನ ಸರ್ವಾಲಂಕೃತನೇ ಗಜಾನನ, ಪಾಶಾಂಕುಶಧರ ಮೂಷಿಕ ವಾಹನ ಸರ್ವಾಲಂಕೃತನೇ ಗಜಾನನ. ಆದಿಪೂಜಿತ ನೀನು ವೇದವತಿತ ನೀನು, ಆದಿಪೂಜಿತ ನೀನು ವೇದವತಿತ ನೀನು, ಮೋದಕ ಪ್ರಿಯ ನೀನು ಗಜಾನನ. ಶರಣು ನಿನಗೆ ಶರಣು ವಿನಾಯಕ ಶರಣು ನಿನಗೆ ಶರಣು. ಗಿರಿಜಾಸುತನಿಗೆ ಗರಿಕೆಯ ಸಲ್ಲಿಸುವೆ ಪರಿಹರಿಸು ಪಾಪ ಗಣಾಧಿಪ. ಗಿರಿಜಾಸುತನಿಗೆ ಗರಿಕೆಯ ಸಲ್ಲಿಸುವೆ ಪರಿಹರಿಸು ಪಾಪ ಗಣಾಧಿಪ. ರಕ್ತವರ್ಣನು ನೀನು ಲಂಬೋದರ ನೀನು, ರಕ್ತವರ್ಣನು ನೀನು ಲಂಬೋದರ ನೀನು, ರಕ್ಷಿಸಿ ಕಾಪಾಡು ಗಣಾಧಿಪ, ರಕ್ಷಿಸಿ ಕಾಪಾಡು ಗಣಾಧಿಪ. ಶರಣು ನಿನಗೆ ಶರಣು ವಿನಾಯಕ ಶರಣು ನಿನಗೆ ಶರಣು.
ಗಣಪತಿ ಪೂಜೆ ಮಾಡಿ ಅಭಿ ನಾನಿಬ್ರು ಗಣಪತಿದು ಭಜನೆ ಮಾಡ್ದೇವು ನೋಡ್ರಿ. ಅಭಿನೂ ಹಾಡು ಹಾಡ್ಲಿಕತ್ತಿದ. ಪೇಟ ಎಷ್ಟು ಚಂದ ಆಗ್ಯದ ನೋಡ್ರಿ. ಈಗ ನಾ ಪ್ರತಿಯೊಬ್ಬರ ಮನ್ಯಾಗ ಒಂದೇ ವಿಧಾನದಾಗ ಪೂಜೆ ಅಂತೂ ಮಾಡಂಗಿಲ್ಲ. ಶ್ರೀಮಂತರ ಮನ್ಯಾಗ ಅದ್ದೂರಿಯಾಗಿ ಮಾಡ್ತಾರ, ಬಡವ್ರ ಮನ್ಯಾಗ ಸಿಂಪಲ್ಲಾಗಿ ಮಾಡ್ತಾರ. ಅದ್ದೂರಿಯಾಗಿ ಮಾಡಲಿ, ಸಿಂಪಲ್ಲಾಗೆ ಮಾಡಲಿ, ದೇವ್ರ ಮ್ಯಾಗಿನ ಪ್ರೀತಿ ಮತ್ತು ಭಕ್ತಿ ಅದು ಮುಖ್ಯವಾಗಿ ಇರಬೇಕಾಗಿರ್ತದ. ನಮ್ಮ ಮನ್ಯಾಗ ಪ್ರತಿ ಸಾರಿ ಯಾವ ರೀತಿಯಾಗಿ ಮಾಡ್ತೀವಿ ಅದೇ ರೀತಿ ಆಚರಣೆ ಮಾಡೀವಿ. ಆದ್ರೆ ಹೊತ್ತು ಮುಳುಗಿ ಪೂಜೆ ಮಾಡ್ತಿದ್ದೇವೆ ನಾವು ದೇವ್ರ ಕೂಡ್ಸೋದು ಗಣಪತಿಗೆ. ಆದ್ರೆ ಒಂದು ಸ್ವಲ್ಪ ಜಲ್ದಿ ಮಾಡೀವಿ ಇವತ್ತು, ಮುಂಜಾನೆನೇ ಸ್ಟಾರ್ಟ್ ಮಾಡಿದೆವು, ಜಲ್ದಿನೇ ಕೂಡ್ಸೀವಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ನಮ್ಮ ಆಚರಣೆ ಈ ರೀತಿಯಾಗಿತ್ತು. ಎಲ್ರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೀನಿ ರೀ.